ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧ ಕಾಂಡದಲ್ಲಿ ಹನುಮಂತನು ಅಂಗದನಿಗೆ ಹೇಳಿದ ಬುದ್ಧಿವಾದವೆಂಬ ಐವತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಿಂದ ಸಹಜವಾಗಿಯೇ ಸುಗ್ರೀವನ ವೈರಿಯಾದಂತಹ ವಾಲಿ ಪುತ್ರನಾದ ಅಂಗದನು ತನ್ನ ತಂದೆಯ ಮೇಲನ ವೈರದಿಂದ ಸುಗ್ರೀವನು ತಾನು ತಪ್ಪೂ ಸಹ ಮಾಡಿರುವುದರಿಂದ, ಅಂದರೆ ಸಮಯವನ್ನು ಮೀರಿ ಹೋಗಿರುವುದರಿಂದ ಹಿಂದೆಯೇ ಸುಗ್ರೀವನು ಹೇಳಿರುವಂತೆ ಮರಣದಂಡನೆ ವಿಧಿಸುವುದು ಸಹಜವೆಂದು ಭಾವಿಸಿ ಭಯಗ್ರಸ್ತನಾಗುತ್ತಾನೆ. ಆದರೆ ತಾರನೆಂಬ ಮತ್ತೊಬ್ಬ ವಾನರ ನಾಯಕನು ಹೇಗಾದರೂ ಸರಿ, ರಾಜಾಜ್ಞೆಯನ್ನು ಮೀರಿದರೂ ಸರಿ, ಮರಣವನ್ನು ತಪ್ಪಿಸಿಕೊಂಡರೆ ಸಾಕು ಎಂಬ ಭಾವದಿಂದ ನಾವು ಪುನಃ ಸ್ವಯಂಪ್ರಭೆಯ ಗುಹೆಯೊಳಗೆ ಹೊಕ್ಕು ಅಲ್ಲಿಯೇ ಅಡಗಿ ಅಲ್ಲಿಯೇ ನಮ್ಮ ಶೇಷ ಜೀವನವನ್ನು ಕಳೆದು ಬಿಡಬಹುದು ಎನ್ನುತ್ತಾನೆ. ಆದರೆ ಇದು ಸಾಧ್ಯವೇ? ತಮ್ಮ ಮಡದಿ ಮಕ್ಕಳನ್ನು ಸಂಸಾರವನ್ನು ಬಿಟ್ಟು ಎಲ್ಲ ಕಪಿನಾಯಕರು ಯಾವುದೋ ಕಾಡಿನಲ್ಲಿ ಒಂದು ಅನಾಥ ಅನಾಮಧೇಯ ಗುಹೆಯಲ್ಲಿ ಅಡಗಿಕೊಂಡಿರಲು ಸಾಧ್ಯವೇ? ಅಲ್ಲಿದ್ದರೂ ಸಹ ಅವರು ಗುರುತಿಗೆ ಸಿಕ್ಕುವುದಿಲ್ಲವೆಂದು ಹೇಳುವುದು ಹೇಗೆ? ಏನೇ ಆದರೂ ರಾಜನು ವಹಿಸಿದ ಕಾರ್ಯವೇ ಆಗಲಿ, ಶ್ರೀರಾಮನ ಕಾರ್ಯವೆಂದೇ ಆಗಲಿ, ಕಾರ್ಯವೊಂದು ಸಾಧ್ಯವಾಗಲಿಲ್ಲವೆಂದರೆ ತಪ್ಪು ತಪ್ಪಾದರೂ ಶಿಕ್ಷೆ ವಿಧಿಸುವರೋ ಇಲ್ಲವೋ, ಕಾರ್ಯವು ಸಾಧ್ಯವಾಗಲಿಲ್ಲವೆಂದು ಉಳಿದ ಮೂರು ತಂಡಗಳು, ಅಂದರೆ ಪೂರ್ವ, ಉತ್ತರ, ಪಶ್ಚಿಮಕ್ಕೆ ಹೋದ ತಂಡಗಳು ಹೇಗೆ ಹಿಂತಿರುಗಿ ಬಂದು ಹೇಳಿದವು, ಹಾಗೆ ಹಿಂತಿರುಗಿ ಹೋಗಿ ಹೇಳುವುದು ಯೋಗ್ಯವಾದುದೇ. ಆಗ ರಾಜನಾದ ಸುಗ್ರೀವನಾಗಲಿ ಅಥವಾ ರಾಮನಾಗಲಿ ಬದಲಿ ಯೋಜನೆಯನ್ನಾದರೂ ಮಾಡಬಹುದು. ಹಾಗೆ ಮಾಡದೆ ತಪ್ಪಿಸಿಕೊಂಡು ತಮಗೆ ವಹಿಸಿದ ಕಾರ್ಯದಿಂದ ತಪ್ಪಿಸಿಕೊಂಡು ಹೋಗುವುದು ಎಷ್ಟರ ಮಟ್ಟಿಗೆ ಸರಿ? ಹನುಮಂತನು ಇದೇ ಬುದ್ಧಿವಾದವನ್ನು ಹೇಳಲು ಪ್ರಯತ್ನಿಸುತ್ತಿರುವನು. ಆ ಬಳಿಕ ಹನುಮಂತನು ಅಂಗದ ಕುಮಾರನ ಬುದ್ಧಿಚಾತುರ್ಯವನ್ನು ನೋಡಿ ಅವನಿಗೆ ಸರ್ವಥಾ ರಾಜ್ಯಲಕ್ಷ್ಮಿಯು ಕೈಸೇರಿದಳೆಂದು ನಿಶ್ಚಯಿಸಿದನು. ಅಂಗ ಅಂದರೆ ಆ ರೀತಿಯಾಗಿ ಇಡೀ ತಂಡವನ್ನು ತನ್ನೊಡನೆ ಪ್ರಾಯೋಪವೇಶಕ್ಕೂ ಅವರನ್ನು ಒಪ್ಪಿಸುವ ರೀತಿಯಲ್ಲಿ ಅಂಗದನು ಮಾತನಾಡಿದುದರಿಂದ ಅಂಗದನು ಅಷ್ಟ ಗುಣೋಪೇತವಾದ ಬುದ್ಧಿಯಿಂದಲೂ ಚತುರೋಪಾಯಗಳಿಂದಲೂ ಚತುರ್ದಶ ಗುಣಗಳಿಂದಲೂ ಕೂಡಿರುವನೆಂದು ತಿಳಿದುಕೊಂಡನು. ಅಂಗದನಾದರೂ ಬುದ್ಧಿಯಲ್ಲಿ ಬೃಹಸ್ಪತಿಗೂ ಕಾರ್ಯದಲ್ಲಿ ತಂದೆಯಾದ ವಾಲಿಗೂ ಸಮಾನನು. ಸ್ವಾಮಿಯಾದ ಸುಗ್ರೀವನ ಆಜ್ಞೆಯನ್ನು ಪಾಲಿಸುವುದಕ್ಕಾಗಿ ಅತ್ಯಂತ ಶ್ರಮಪಟ್ಟವನು. ಅವನನ್ನು ನೋಡಿ ಹನುಮಂತನು ಈ ಕುಮಾರನು ಯೋಗ್ಯನೆಂದು ನಿರ್ಣಯಿಸಿದನು. ಮೊದಲು ತನ್ನ ವಾಕ್ಚಾತುರ್ಯದಿಂದ ಕಪಿಗಳಲ್ಲಿಯೇ ಉಪವಾಸದ ವಿಷಯದಲ್ಲಿ ಅಭಿಪ್ರಾಯ ಭೇದವನ್ನು ಹುಟ್ಟಿಸಿ ಅನಂತರ ಅಂಗದನಿಗೆ ಈ ರೀತಿ ಬುದ್ಧಿವಾದವನ್ನು ಹೇಳಿದನು. ಅಂಗದ, ನೀನು ಯುದ್ಧರಂಗವನ್ನು ಕಂಡರೆ ಹರ್ಷದಿಂದ ಯುದ್ಧ ಮಾಡುವುದಕ್ಕೆ ನುಗ್ಗತಕ್ಕವನು. ನಿನ್ನ ತಂದೆಯಾದ ವಾಲಿಯಂತೆ ಕಪಿರಾಜ್ಯದ ಭಾರವನ್ನು ವಹಿಸುವುದಕ್ಕೆ ಸಮರ್ಥನು. ಈ ಕಪಿಗಳು ಯಾವಾಗಲೂ ಸ್ಥಿರಬುದ್ಧಿಯುಳ್ಳವರಲ್ಲ. ಸ್ತ್ರೀಯರು ಮಕ್ಕಳು ಇರತಕ್ಕ ಈ ಕಪಿನಾಯಕರು ನಿನ್ನ ಮಾತನ್ನು ಕೇಳುವವರಲ್ಲ. ಜಾಂಬವಂತ, ನೀಲ, ಸುಹೋತ್ರ ಮೊದಲಾದವರು ಸಾಮದಾನದ ಉಪಾಯಗಳಿಂದ ಸಾಧ್ಯವಾಗುವವರಲ್ಲ. ಇವರನ್ನು ದಂಡದಿಂದ ಸಾಧ್ಯ ಮಾಡುವುದಕ್ಕೂ ಆಗದು. ಇವರೆಲ್ಲರೂ ಸುಗ್ರೀವನಲ್ಲಿ ನಿಷ್ಠೆಯಿಂದ ಇದ್ದಾರೆ. ನೀನು ತಾರನ ಮಾತನ್ನು ಕೇಳಿ ಸುಗ್ರೀವನ ಬಳಿಗೆ ಹೋಗದೆ ಈ ಬಿಲದಲ್ಲಿ ಮರೆಮಾಚಿಕೊಂಡಿರುವುದು ನ್ಯಾಯವಲ್ಲ. ಸುಗ್ರೀವನು ಬಲವಂತನು, ಆತನಿಗಿಂತಲೂ ನೀನು ಬಲಹೀನನು. ಬಲಹೀನನಾದವನು ಬಲವಂತನೊಡನೆ ವಿರೋಧವನ್ನು ಮಾಡಿಕೊಂಡು ಅದನ್ನು ಮರೆತಿರುವುದು ಯೋಗ್ಯವಲ್ಲ. ಈ ಗುಹೆಯು ದೇವೇಂದ್ರನಿಗಾದರೂ ಶ್ರೀರಾಮನಿಗಾದರೂ ಸುಗ್ರೀವನಿಗಾದರೂ ಸಾಧ್ಯವಲ್ಲವೆಂದು ತಾನು ನುಡಿದನು. ಈ ಗುಹೆಯನ್ನು ಒಡೆದು ಹಾಕುವುದಕ್ಕೆ ಲಕ್ಷ್ಮಣನ ಬಾಣಗಳು ಸಮರ್ಥವಾಗಿವೆ. ಅಂದರೆ ಲಕ್ಷ್ಮಣನ ಬಾಣಗಳಿಂದಲೇ ಈ ಗುಹೆಯು ಛಿದ್ರವಾಗುವ ಸಾಧ್ಯತೆ ಇರುವುದರಿಂದ ಇನ್ನು ರಾಮಬಾಣಕ್ಕೆ ಸಾಟಿಯುಂಟೆ? ಮಯನು ಈ ಗುಹೆಯಲ್ಲಿ ಇರುವಾಗ ದೇವೇಂದ್ರನು ತನ್ನ ಸಿಡಿಲೆಂಬ ಅಂದರೆ ವಜ್ರಾಯುಧದಿಂದ ಆತನನ್ನು ಕೊಂದನೆಂದು ಈ ಗುಹೆಯಲ್ಲಿರುವ ಸ್ವಯಂಪ್ರಭೆಯು ಹೇಳಿದಳಲ್ಲವೇ? ಲಕ್ಷ್ಮಣನು ತನ್ನ ನಿಶಿತ ಬಾಣಗಳಿಂದ ಒಂದು ದೊನ್ನೆಯನ್ನು ಸೀಳುವಂತೆ ಈ ಗುಹೆಯನ್ನು ಒಡೆದು ಹಾಕಬಲ್ಲನು. ವಜ್ರಾಯುಧಕ್ಕೂ ಸಿಡಿಲಿಗೂ ಸಮಾನವಾದ ಪರ್ವತಗಳನ್ನು ಚೂರ್ಣ ಮಾಡಬಲ್ಲ ಅನೇಕ ಬಾಣಗಳು ಲಕ್ಷ್ಮಣನ ಹತ್ತಿರ ಇವೆ. ನೀನು ಈ ಗುಹೆಯಲ್ಲಿರಬೇಕೆಂದು ಯೋಚನೆ ಮಾಡುವ ಪಕ್ಷದಲ್ಲಿ ಪಿನಾಯಕರೆಲ್ಲರೂ ಹಸಿವು ತೃಷಗಳಿಂದ ಕಂಗೆಟ್ಟು ನಾನಾ ಪ್ರದೇಶಗಳನ್ನು ತಿರುಗಿ ದುಃಖಪಟ್ಟಿರುವುದರಿಂದ ತಮ್ಮ ಸ್ತ್ರೀಯರನ್ನು ಮಕ್ಕಳನ್ನು ನೆನೆದು ನಿನ್ನನ್ನು ಬಿಟ್ಟು ಹೋಗುವವರಲ್ಲದೆ ನಿನ್ನೊಡನೆ ಇರಲಾರರು. ನೀನು ನಿನ್ನ ಬಂಧುಗಳನ್ನು ಸ್ನೇಹಿತರನ್ನು ಬಿಟ್ಟು ಇಲ್ಲಿದ್ದರೆ ಒಂದು ತೃಣಕ್ಕಿಂತಲೂ ಕಡೆಯಾಗಿ ಎಣಿಸಲ್ಪಡುವೆ. ಲಕ್ಷ್ಮಣನ ಉಗ್ರವಾದ ಬಾಣಗಳು ಯಾರಿಗೂ ಸಹಿಸುವುದಕ್ಕೆ ಅಸಾಧ್ಯವಾದವು. ನೀನು ನಮ್ಮೊಡನೆ ಬಂದ ಮೇಲೆ ನಾವು ಹೇಳಿದಂತೆ ಇದ್ದೆಯಾದರೆ ಸುಗ್ರೀವನ ಕ್ರಮ ಸುಗ್ರೀವನು ಕ್ರಮವಾಗಿ ನಿನಗೆ ರಾಜ್ಯಾಧಿಪತ್ಯವನ್ನು ಕೊಡುವನು. ನಿನ್ನ ಚಿಕ್ಕಪ್ಪನಾದ ಸುಗ್ರೀವನು ಹಿತವನ್ನು ಬಲ್ಲವನು, ಧರ್ಮಿಷ್ಠ, ದೃಢವ್ರತ, ಶುಚಿತ್ವವುಳ್ಳವನು, ಪ್ರತಿಜ್ಞಾ ಪರಿಪಾಲಕ. ಅವನು ನಿನ್ನನ್ನು ಸರಿ ಸಮ್ಮಾನಿಸುವನಲ್ಲದೆ ದಂಡಿಸನು. ನಿನ್ನ ತಾಯಿಯಾದ ತಾರಾದೇವಿಗೆ ಸಂತೋಷವನ್ನು ಉಂಟು ಮಾಡಬೇಕೆಂಬ ಬುದ್ಧಿಯಿಂದ ತನ್ನ ಪ್ರಾಣವನ್ನಾದರೂ ಕೊಡುವನು. ಆತನಿಗೆ ನೀನಲ್ಲದೆ ಬೇರೆ ಮಕ್ಕಳಿಲ್ಲ. ಆದ ಕಾರಣ ನೀನು ಸುಗ್ರೀವನ ಮನಸ್ಸಿಗೂ ಶ್ರೀರಾಮನ ಮನಸ್ಸಿಗೂ ಸಂತೋಷವಾಗುವಂತೆ ಇನ್ನು ಉಳಿದಿರುವ ಸ್ಥಾನಗಳಲ್ಲಿ ಸೀತಾದೇವಿಯನ್ನರಸಿ ಕಾಣುವುದಕ್ಕೆ ತಕ್ಕ ಉಪಾಯವನ್ನು ಮಾಡಬೇಕು ಎಂದು ವಿವೇಕವನ್ನು ಹೇಳಿದನು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.